Wonderful show, very good.
Thank you, mother.
ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬನ್ನಿ.
ಕಿತ್ತೂರು ಚೆನ್ನಮ್ಮ ಕೊಡು. ಹರ ಹರ ಮಹಾದೇವ್, ಹರ ಹರ ಮಹಾದೇವ. ಆಯ್ ದೇಶದ್ರೋಹಿಗಳ,
ನಮ್ಮ ಮಮತೆ ಹುಟ್ಕೊಂಡ್ಲಪ್ಪ.
ಎಲ್ಲಿ ಎಲ್ಲಿ
ಅಮ್ಮ ಅಲ್ಲಿ ನೋಡಿ ಠಾಕ್ರೆ. ಇನ್ನು ಎಷ್ಟ್ ದಿನ ಅಮ್ಮ ಸ್ವಾತಂತ್ರ್ಯ ಕಾಯೋದು? ಹೋಗಿ ಹಿಡ್ಕೊಂಬನ್ನಿಮ್ಮ.
ಸಾಯಿಸ್ಬಿಡ್ತೀನಿ. ಶಂಭೋ ಮಹಾದೇವ್, ಹರ ಹರ ಮಹಾದೇವ್.
ಕರ್ಕೊಂಬರ್ತೀನಿ.
ಏನೋ ಇದು, ನನ್ನ ಮಗನ ಎಕ್ಕ ಒತ್ತಲ್ಲಿ ತಿಂತ ಕೂತಿದ್ಯಾ? ಬಾರ ಇಲ್ಲಿ.
ಯಾರು ಹೊಸ ದ್ರೋಹಿ? ಕ್ವೀನ್ ವಿಕ್ಟೋರಿಯಾ. ದೇಶದ್ರೋಹಿ ವಿಕ್ಟೋರಿಯಾ, ನಿನ್ನನ್ನೇ ನಾನು ಹುಡುಕ್ತಾ ಇದೆ. ಮಸಾಲೆ ಮಾಡಿಬಿಡ್ತಾಳೆ ಈ ಕಿತ್ತೂರು ಚೆನ್ನಮ್ಮ.
ನಾನ್ ಯಾರು ಗೊತ್ತಾ?
ಯಾರು?
ಮೈಸೂರು ಜಯಮ್ಮ.
ಓಹೋ, ನನ್ನೊಡನೆ ಯುದ್ಧ ಮಾಡುವಿಯಾ? ತೆಗೆದುಕೋ.
ಅಣ್ಣ ಕೊಡೋಣ. ಅಣ್ಣ ಅಣ್ಣ ಅಣ್ಣ, ಬಾಕ್ಸ್ ಕೊಡೋಣ. ನನ್ಗೆ ಮೋಸ ಮಾಡಿ ಬಾಕ್ಸ್ ತಗೊಳಕ್ತಾ ಇದ್ಯಾ? ಅಣ್ಣ ಕೊಡೋಣ. ಅಣ್ಣ ನಿಂತ್ಕೊಳ್ಳೋಣ ಪ್ಲೀಸ್, ನಾನು ಬರ್ತೀನಿ. ಅಣ್ಣ ನಿಲ್ಲು, ಓಡ್ಬೇಡ, ಶೂಟ್ ಮಾಡ್ಬಿಡ್ತೀನಿ.
ಪಾಪ ಒಳ್ಳೆ ಮನುಷ್ಯ ಹೋಗ್ಬಿಟ್ಟ. ಶಂಭೋ ಮಹಾದೇವ.
ರೀ ಮಲಸರ್ಜ, ನಿಮ್ ಚೆನ್ನಮ್ಮನ ಇಟ್ಕೊಳ್ರಿ.
ಮಲಸರ್ಜ ಬಾಬಾ.
ಅಣ್ಣ ಬಿಲ್ಡಿಂಗ್ ಅಲ್ಲಿ ಓಡು ಓಡು.
ನಿಂತ್ಕೊಳ್ಳ.
ಏನಾಯ್ತು?
ಉರ್ಮಿ, ಉರ್ಮಿ
ರೀ, ಚೆನ್ನಾಗಿದ್ದೀರಾ? ಏನಾಯ್ತು? ಎಲ್ಲಿ ಆ ಪಾಪಿಗಳು?
ನಿನ್ ಮಾತ್ರ ಬಿಡಲ್ಲ ಇವತ್ತು. ನನ್ ಕೈ ಕೊಟ್ಟು ಓಡೋಗ್ತೀನಲ್ಲ. ಏಯ್, ನಾನ್ ನಿಮ್ಮನ್ ಕೊಲ್ಲಲ್ಲ. ನೀವೇ ಈ ಕಟ್ಟಡದಿಂದ ಕೆಳಗ್ ಧುಮುಕಿ ಸ್ವರ್ಗಕ್ಕೆ ಟಿಕೆಟ್ ತಗೋಬೇಕು.
ಅವ್ರಿಗೇನು ಮಾಡಬೇಡಿ.
ಬೇಗ.
ನನ್ನಿಂದ ತಾನೇ ಇಷ್ಟೆಲ್ಲ ಆಗಿದ್ದು, ನಾನೇ ಹೋಗ್ತೀನಿ.
ಬೇಡ ಸರ್, ನಮ್ಮಿಂದ ತಾನೇ ಇಷ್ಟೆಲ್ಲ ಆಗಿದ್ದು, ನಾವೇ ಹೋಗ್ತೀವಿ.
ಅಯ್ಯಯ್ಯೋ, ನೀವ್ಯಾರು ಹೋಗ್ಬೇಡ್ರಪ್ಪ, ನಾನೇ ಹೋಗ್ತೀನಿ.
ಇಲ್ಲ ಜಯಮ್ಮ, ತಪ್ಪು ನಿಮ್ದಲ್ಲ. ನಿಮ್ಮನೇಲಿ ಸಿಕ್ಕಾಕ್ಸಿದ್ದೆ ನಾವು ಹೋಗೋದೇ ಸರಿ.
ಏಯ್, ಬಾರ ಇಲ್ಲಿ. ಏನದು?
ಏನಿಲ್ಲ.
ಬಿಸ್ಕೆಟ್.
ನನ್ ಸಾಯಕ್ ಮುಂಚೆ ಈ ಬಿಸ್ಕೆಟ್ ತಿಂದು ಸತ್ತೋಗ್ತೀನಿ ಅಣ್ಣ.
ಇಲ್ಲ, ಪ್ರಪಂಚದಲ್ಲಿ ಎಷ್ಟೇ ಬಿಸ್ಕೆಟ್ ಇದ್ರು ಎಲ್ಲ ನನಗೆ ಸೇರಿದ್ದು. ಈಗ ನಾನು 10 ಎಣ್ಸೋದ್ರೊಳಗೆ ನೀವು ಒಬ್ಬೊಬ್ಬರ ಜಂಪ್ ಹೊಡಿಬೇಕು. ಓಕೆ? ಹೋಗಿ ಹೋಗಿ ಹೋಗಿ.
ಇಲ್ಲ.
ಕಾಲೆಲ್ಲ ನಡುಗ್ತಾ ಇದೆ.
1 2.
ಸರಿ ಬನ್ನಿ.
ರಮ್ಯಾ, ಬಿಸ್ಕೆಟ್ ತಿನ್ನು.
ಇವರಪ್ಪ ಇವರು ಮೇಲೆ ನುಂಗ್ತಾ ಇದಾರೆ.
3 4 ಹೋಗು. 5 6 7.
ಏನಾಯ್ತಪ್ಪ ಇವ್ನಿಗೆ?
ಬರ್ತೀನಿ ಬಾಯ್.
ಕಮ್ಮಿ. ಅಯ್ಯೋ
ಗಟ್ಟಿಗಿಟ್ಕೋ.
ಹತ್ತು ಮೇಲೆ. ಅಯ್ಯೋ ಒಮ್ಮೆ ನೀನಾದ್ರೂ ಹತ್ತು. ಅಯ್ಯೋ ಯಾರಾದ್ರೂ ಹೆಲ್ಪ್.
ಅಯ್ಯೋ ಪಾಪ. ಬನ್ನಿ.
<laughs>
ರೀ ರೀ, ಬನ್ನಿರಿ. ಇವ್ರು ಯಾಕ್ರಿ ಇಲ್ಲಿದ್ದಾರೆ? ಇವರೇ ನನ್ನ ಕಿಡ್ನಾಪ್ ಮಾಡಿದ್ದು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ದ್ರೋಹಿಗಳು, ಪಾಪಿಗಳು.
ರಮಿ, ನಾಣಿ, ಓಮಿ,
ಬೇಡ ರೀ, ಆ ಪಾಪಿಗಳ ಹತ್ರ ಹೋಗ್ಬೇಡಿ.
ನೀವೇನು ತಪ್ಪು ತಿಳ್ಕೊಬೇಡಿ.
ಪರವಾಗಿಲ್ಲ ಬಿಡಿ ಸರ್.
ಅವ್ರು ಬೈದ್ರು ಅಂತ ನಮ್ಗೇನು ಬೇಸರ ಇಲ್ಲ ಸರ್.
ಊರ್ಮಿ, ಊರ್ಮಿ, ಊರ್ಮಿ,
ನಾಟಕ ಮಾಡ್ತಿದ್ದಾರೆ.
ನೀವೇನು ತಪ್ಪು ತಿಳ್ಕೊಬೇಡಿ ಪ್ಲೀಸ್.
ಮೊದಲು ಅಕ್ಕನ ಅಮೆರಿಕ ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ಸರಿ ಮಾಡಿಸಿ, ಅದು ಮುಖ್ಯ. ನಮಗೆ ಅವರು ಏನ್ ತಿಳ್ಕೊಂಡ್ರೆ ಏನಂತೆ, ಮುಖ್ಯವಾಗಿ ನೀವು ಕೆಟ್ಟವರಾಗಿದ್ರಿ ಅನ್ನೋದು ಮಾತ್ರ ಅಕ್ಕನ ಗೊತ್ತಾಗ್ಲೇಬಾರ್ದು. ನೀವು ಒಳ್ಳೆಯವರಾಗಿ ಉಳಿದ್ಬಿಡಿ. ನಾವು ಕೆಟ್ಟವರಾದ್ರೆ ಏನಂತೆ? ನೀನ್ ಹೇಳಿದ್ದೆ ಸರಿ.
ಕತ್ತೆಗಳ ಮೇಲೆ ಕೊಳೆ ಬಟ್ಟೆ ಒರೆಸಿದ್ರೇನೆ ಸರ್ ಅದು ಕತ್ತೆಗಳು ಅನ್ಸ್ಕೊಳ್ಳೋದು.
ರೀ ಬನ್ರಿ ಬೇಗ, ಈ ನೀಚರ ಹತ್ರ ಏನ್ ಮಾತು? ಬನ್ರಿ. ದ್ರೋಹಿಗಳು, ಪಾಪಿಗಳು, ಪಾಪ.
ಬರ್ತೀವಿ.
ಹೋಗ್ಬಿಟ್ಟು ಬನ್ನಿ ಸರ್.
ನೋಡಿ, ದಯವಿಟ್ಟು ಇದನ್ನ ತಗೊಳ್ಳೇಬೇಕು. ತಗೊಳ್ಳಿ. ನಮಸ್ಕಾರ.
ರೀ, ಆ ಕಡೆ ಯಾಕ್ರಿ ನೋಡ್ತಾ ಇದ್ದೀರಾ? ಇಡಿಯಟ್ಸ್. ಸುಮ್ನೆ ನೋಡ್ಬೇಡಿ, ಹಿಂದೆ ಬಂದ್ಬಿಡ್ತಾರೆ.
ಏನೋ ಮಾಡೋದಿದ್ನ? ಇದು ನಿಮ್ಮ ಹತ್ರ ಇರ್ಲಿ, ನಿಮ್ಮ ಹತ್ರ ಇದ್ರೆ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ.
ಹೌದು ಜಯಮೋರೆ, ಬನ್ನಿ ಹೋಗೋಣ.
ನಾನ್ ನಿಮ್ಗೆಲ್ಲ ತುಂಬಾ ಕಷ್ಟ ಕೊಟ್ಬಿಟ್ಟೆ. ಆದ್ರೂ ನೀವು ನನ್ನನ್ನ ಕಾಪಾಡಿ ನನ್ನ ಜೀವ ಉಳಿಸ್ಬಿಟ್ರಿ. ಇನ್ ಮುಂದೆ ನಾನು ದೇವ್ರ ಸೇವೆ ಮಾಡ್ಕೊಂಡು ನನ್ನ ಪಾಪನಾದ್ರೂ ಕಳ್ಕೊತೀನಿ. ಈ ಬಂಗಾರದಂತ ಹೆಣ್ಣುಗಳಿಗೆ ಒಳ್ಳೆ ಜೀವನ ಕೊಡಿ. <laughs> Good luck, good wishes, bye.
ತಗೊಳ್ಳಿ, ನಮ್ಮ ಇನ್ಸ್ಟಿಟ್ಯೂಷನ್ ಇಂದ ಒಂದು ಸ್ಮಾಲ್ ಗಿಫ್ಟ್. ನಮಸ್ಕಾರ.